ಸರ್, ಇಲ್ಲಿ ನಮ್ಗನ್ಸೋದು ನೀವು ಖಂಡಿತವಾಗಿ ನಟಿಸಿಲ್ಲ, ಅದನ್ನು ಅನುಭವಿಸಿದ್ದೀರಿ ಅಂತ ಅನ್ನಿಸ್ತಾ ಇದೆ. ಇಡೀ ಸಿನಿಮಾವನ್ನು ನೀವು ಅನುಭವಿಸಿದ್ದೀರಿ, ನಟನಾಗಿ ಖಂಡಿತ ಕಾಣಿಸ್ತಾ ಇಲ್ಲ ನಮಗೆ. ಎಲ್ಲಿ ತುಂಬ ನ್ಯಾಚುರಲ್ ಆಗಿ ನಟಿಸಿದ್ದೀರಾ. ಆ್ಯಂಡ್ ಮುಂದೊಂದು ದಿನ ಈಗ ನಮಗೆಲ್ಲ ಅನ್ಸುತ್ತೆ ಇದು ಮಲಯಾಳಂ ಜಾನರ್ನ ಸಿನಿಮಾ ಅಂತ, ನೋಡಿದವ್ರಿಗೆಲ್ಲರೂ ಕೂಡ ಅದೇ ಥರ ಅನ್ನಿಸ್ತಾ ಇದೆ. ಮುಂದಿನ ದಿನಗಳೆಲ್ಲ ನಿಮಗೆ ಮಲಯಾಳಂನಿಂದ ಆಫರ್ ಬಂದರೆ ಅಲ್ಲಿಗೆ ಹೋಗುವಂಥ ಏನೋ ಚಾನ್ಸಸ್ ಇದೆಯಾ ಅಂತ ಹೇಳಿ ನಿಮ್ಮನ್ನು ಈ ಸಿನಿಮಾ ರಿಲೀಸ್ ಆದ ಬಳಿಕ.
ಮೊದಲು ಇವಾಗ kannada ಅಲ್ಲಿ ಆಫರ್ಸ್ಗಳಿದೆ, kannada ಸಿನಿಮಾ ಮಾಡ್ತೀನಿ. ಕನ್ನಡನೇ ಇಷ್ಟ ನನಗೆ, ಇಲ್ಲಿ ಕಂಫರ್ಟಬಲ್, ನಮ್ಮೂರು, ಖುಷಿಯಾಗಿ ಮಾಡ್ತೀನಿ.
ಸರ್, kannada ಅಂತ ಬಂದಾಗ ನಮಗೆ ನೆನಪಾಗೋದೇ ಅಣ್ಣವರು, ಅಣ್ಣವರ ಫ್ಯಾಮಿಲಿ. kannada ಪ್ರೀತಿ ಬಗ್ಗೆ ಹೇಳೋದಾದ್ರೆ, ಕನ್ನಡದ ಈ ಅಭಿಮಾನಿಗಳ ಬಗ್ಗೆ ಹೇಳೋದಾದ್ರೆ, ಅಭಿಮಾನಿ ದೇವರುಗಳ ಬಗ್ಗೆ ಹೇಳೋದಾದ್ರೆ, ಮೊನ್ನೆ ಕೂಡ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಏನೇ ಆಯಿತು ಅಂದರೂ ಇಲ್ಲಿ ಬಂದು ಸೇರ್ತಾರೆ. ಇದನ್ನು ನೋಡುವಾಗ ಎಷ್ಟು ಖುಷಿ ಆಗುತ್ತೆ ಸರ್ ನಿಮ್ಗೆ?
ತುಂಬ ಖುಷಿ ಆಯ್ತು ಈಗ, ಯಾಕಂದ್ರೆ ಈಗ ನಮ್ಮ ಈ ಭಾಷೆಯಿಂದನೇ ಎಲ್ಲ ಸಿಕ್ಕಿರೋದು.
ಹ್ಮ್ ಹ್ಮ್
ಅಂದರೆ ನಾವು ಸಿನಿಮಾ ಮಾಡೋದು kannada ಭಾಷೆಯಲ್ಲಿ.
ಹ್ಮ್
ಸೊ ಹಂಗೆ ನೋಡಕ್ ಹೋದ್ರೆ ಈ ಮೇನ್ ಈ ಭಾಷೆಯಿಂದನೇ ನಮ್ಗೆ ಏನೇ ಸಿಕ್ಕಿದ್ರೇನು, ಅಭಿಮಾನ ಇರ್ಬೋದು, ಇಲ್ಲ ಕೆಲಸ ಇರ್ಬೋದು, ಮನೆ ಇರ್ಬೋದು, ಎಲ್ಲದೂ ಈ ಭಾಷೆಯಿಂದನೇ ಸಿಕ್ಕಿರೋದು.
ಹ್ಮ್ ಹ್ಮ್
ಸೊ ಅದಕ್ಕೆ ತುಂಬ ಗೌರವ ಕೊಡ್ತೀವಿ, ತುಂಬ ಪ್ರೀತಿ.
ಹ್ಮ್ ಹ್ಮ್
ಆಮೇಲೆ ಅಭಿಮಾನಿಗಳ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಬಿಡಿ, ಅದೊಂಥರ ಅನ್ಕಂಡೀಷನಲ್ ಲವ್, ಅದು ಎಷ್ಟೋ ವರ್ಷದಿಂದ ಹಂಗೆ ನಡ್ಕೊಂಡು ಬಂದಿದೆ.
ಹ್ಮ್ ಹ್ಮ್
ಆಮೇಲೆ ಅದೇ ಪ್ರೀತಿ ಇನ್ನೂ ಕೊಡ್ತಿದ್ದಾರೆ, ಇನ್ನು ಮುಂದೆನೂ ಕೊಡ್ತಾರೆ, ಪ್ರತಿ ಸಿನಿಮಾಗೂ ಹಾರೈಸ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ಅವರೇ ಕೇಳಿದ ಆಕ್ಚುಲಿ ಒಂದು ಆಕ್ಷನ್ ಸಿನಿಮಾ ಮಾಡಬೇಕು ಅಂತ, ಒಂದು ಆಕ್ಷನ್ ಸಿನಿಮಾ ಮಾಡಬೇಕು ಅಂತ, ಅಟ್ಲೀಸ್ಟ್ ಇಲ್ಲ ಒಂದು ಟ್ರೈ ಮಾಡಿ, ಏನಕ್ಕೆ ಮಾಡಲ್ಲ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಅರ್ಧ ಮೋಟಿವೇಶನ್ ಬಂದು ಅಭಿಮಾನಿಗಳು ಈ ತರ ಸಿನಿಮಾ ಮಾಡಿ, ಈ ಸಿನಿಮಾ ಮಾಡೋಕ್ಕೆ.
ಎಸ್, ಕೇಳಬೇಕು ಅನ್ಕೊಂಡಿದ್ದೆ ನಾನು. ಹ್ಮ್ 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 ಒಂದ್ ವೇಳೆ ಅಭಿಮಾನಿಗಳು ಹೇಳಿಲ್ಲ ಅಂದ್ರೆ ಇದೇ ಥರ ಲವರ್ ಬಾಯ್ ಪಾತ್ರದಲ್ಲೇ ಕಾಣಿಸ್ಕೊಳ್ತಾ ಹೋಗ್ತಿದ್ರೆ ಹೇಗೆ ಅಂತ ಹೇಳಿ. ಬಟ್ ನಮಗನ್ಸುತ್ತೆ ಸರ್, ಪಕ್ಕಾ ಸೂಟ್ ಆಗೋದು ನಿಮ್ಗೆ ಆಕ್ಷನ್ ಸಿನಿಮಾ ಅಂತ ಈ ಟ್ರೈಲರ್ ನೋಡಿದ್ಮೇಲೆ ನಮ್ಗೆ ಅನಿಸ್ತಾ ಇದೆ.
ಬಟ್ ನನಗೆ ಸಿನಿಮಾ ಅಂದ್ರೆ ಎಲ್ಲಾ ಥರ ಸಿನಿಮಾ ನೋಡೋಕೆ ಇಷ್ಟ ಅಲ್ಲ. ಸೊ ಅದೇ ರೀತಿ ಎಲ್ಲ ಸಿನಿಮಾನು ಆ್ಯಕ್ಟ್ ಮಾಡೋಕ್ಕೂ ಇಷ್ಟ. ಸೊ ಆ ಥರ ಈಗ ಆ್ಯಕ್ಷನ್ ಸಿನಿಮಾನೂ ಮಾಡ್ತೀನಿ, ಆಮೇಲೆ ಒಂಥರ ಫ್ಯಾಮಿಲಿ ಡ್ರಾಮಾನು ಮಾಡ್ತೀನಿ, ಎರಡೂ ಮಾಡ್ತೀನಿ ನಾನು.
ಓಕೆ, ಫ್ರೀ ಇದ್ದಾಗ vinay rajkumar ಅವ್ರು ಏನು ಮಾಡ್ತಾರೆ ಅಂತ ಹೇಳಿ,
ಫ್ರೀ ಇದ್ದಾಗೆ ತುಂಬ ಸಿನಿಮಾಗಳು ನೋಡ್ತೀನಿ, ಆಮೇಲೆ ಒಂದಷ್ಟು ಡೈರೆಕ್ಟರ್ಸ್ಗಳನ್ನ ಮೀಟ್ ಮಾಡ್ತಾನೆ ಇರ್ತೀನಿ, ಕತೆಗಳು ಕೇಳ್ತಾನೆ ಇರ್ತೀನಿ.
ಶೂಟಿಂಗ್ ಇಲ್ಲ ಅಂತ ಬಂದಾಗ ಏನೇನು ಮಾಡ್ತಾರೆ? ಹ್ಮ್ ಹ್ಮ್
ಇಲ್ಲಾಂದರೆ ಅದರ ಒಂದು ಯಾರೋ ಡೈರೆಕ್ಟರ್ಗಳು ಒಂದು ಲೈನ್ ಜೊತೆ ಬರ್ತಾರೆ, ಸೊ ಅದನ್ನ ಡೆವಲಪ್ ಮಾಡ್ತೀವಿ.
ಹ್ಮ್
ಸೊ ಅದೊಂದು ಜರ್ನಿ ನಡೀತಾನೆ ಇರುತ್ತೆ ಕತೆಗಳು ಮಾಡೋದು.
ಹ್ಮ್ ಹ್ಮ್
ಜೊತೆಗೆ ಫ್ರೀ ಇದ್ದಾಗ ಟ್ರಾವೆಲ್ ಮಾಡ್ತೀನಿ ತುಂಬ.
ಹ್ಮ್
ಕರ್ನಾಟಕದಲ್ಲೇ ತುಂಬ ಜಾಗಕ್ಕೆ ಟ್ರಾವೆಲ್ ಮಾಡ್ತೀನಿ, ಇಲ್ಲ ಒಂದೊಂದ್ಸಲಿ ಹೊರದೇಶಕ್ಕೆ ಹೋಗ್ತೀನಿ.
ಹ್ಮ್ ಹ್ಮ್
ಆಮೇಲೆ ಕಾಡುಗಳಿಗೆ ಹೋಗ್ತೀನಿ.
ಹಾಂ, ಇಷ್ಟ.
ನನಗೆ ಸಫಾರೀಸ್ ಅಂದರೆ ತುಂಬ ಇಷ್ಟ.
ಓಕೆ.
ಸೊ ಕಾಡಲ್ಲಿ ಹೋಗಿ ಸಫಾರೀಸ್ಗಳು ಮಾಡ್ತೀನಿ. ಆಮೇಲೆ ಈಜಕ್ಕೆ ತುಂಬ ಇಷ್ಟ.
ಹ್ಮ್
ಸೊ ಈ ಥರ ಯಾವ್ದಾದ್ರು ಒಳ್ಳೆ ಬೀಚ್, ನದಿಗಳು ಅಥವಾ ಯಾವ್ದಾದ್ರು ಬೀಚ್ ಸೈಡ್ಗೆ ಅಲ್ಲಿ ಹೋಗ್ತೀನಿ.
ನದಿಗಳು ಸಿಕ್ಕರೆ. ಹ್ಮ್ ಹ್ಮ್ ಹ್ಮ್
ಗಾಡಿ ಓಡ್ಸೋಕ್ಕೂ ತುಂಬ ಇಷ್ಟ. ಸೊ ನಾನೇ ಗಾಡಿ ಓಡಿಸ್ಕೊಂಡು ಹೋಗ್ತೀನಿ.
ಹ್ಮ್
ಸೊ ಆ ಥರ ಏನಾದ್ರು ಒಂದು ಬರ್ತಾನೆ ಇರುತ್ತೆ. ಇಲ್ಲ ಆಮೇಲೆ ವರ್ಕೌಟ್ಗಳಿರುತ್ತೆ, ಯೋಗ ಮಾಡ್ತೀನಿ.
ಹ್ಮ್ ಹ್ಮ್
ಹಂಗೆ ತುಂಬ ಒಂದು ಫಿಕ್ಸ್ಡ್ ಇಲ್ಲ, ಚೇಂಜ್ ಇರುತ್ತೆ, ಮಾಡ್ತಾನೆ ಇರ್ತೀನಿ ಏನಾದ್ರು ಹೊಸದೇನಾದ್ರು.
ಓಕೆ. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.